ಗೆಸ್ಟ್ ಒಬ್ರು ಬಂದಿದ್ದಾರೆ. ಮ್ಯಾಪಲ್ಲಿ ವಾಯ್ಸ್ ನನ್ನ ನಂಬಿಟ್ಟು. Hello guys, welcome welcome back to my channel Suma Vlogs. ಇವತ್ತು ಏನು ಸ್ಪೆಷಲ್ ಅಂತಂದರೆ, ಇವತ್ತೊಂದು ಕುಕಿಂಗ್ ವಿಡಿಯೋಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಇಲ್ಲಿ ಮಮ್ಮಿ ಹಾಲ್ಗಾರ್ಗಿ ಮಾಡಬೇಕು ಅಂತ ಇದ್ದಾರೆ. ಹಾಲ್ಗಾರ್ಗಿ ಆ್ಯಕ್ಚುಲಿ ತುಂಬ ವರ್ಷನೇ ಹೋಗಿತ್ತು ತಿಂದು. ಸೊ ಸಡನ್ನಾಗಿ ಅಪ್ಪಾಜಿಗೇನೋ ನೆನಪಾಗಿ ಮಾಡು ಅಂತ ಹೇಳಿದ್ದಾರೆ. ಇವಾಗ ಮಾಡ್ತಿದ್ದೀವಿ. ಇವಾಗ ಮಮತಕ್ಕ ಅವರು ಹಾಲ್ಗಾರ್ಗಿ ಮಾಡ್ತಾರೆ. ಏನೇನು ಮಾಡೋದು ಮಮ್ಮಿ?
ನಾವು ಹೊರಟಿದ್ದೆಲ್ಲ ಅಲ್ಲಿ ಬಾಜು
ನೀರು ಹಾಕಿ ಅರ್ಧ ಲೀಟ್ರ್ ನೀರು ಹಾಕಿ.
ಹ್ಞೂ ಹ್ಞೂ
ರೈಲ್ವೆ ಬರ್ತೈತಿ.
ನೀ ಕರೆಕ್ಟಾಗಿ ಜೋರಾಗಿ ಹೇಳ್ಬೇಕು ಮಮ್ಮಿ.
ಅಂದ್ರೆ ಅಲ್ಲಿ ಹೋಟೆಲ್
ರುಚಿಗೆ
ಹ್ಞೂ ಉಪ್ಪು.
ಎಲ್ಲ ಅದು
ಇದನ್ನೇನು ಮಾಡ್ಬೇಕೀಗ?
ನೀರು ಬಾಯ್ಲ್ ಮಾಡ್ಕೊಂಡು
ಅದೇನೋ ಹಿಂಗೆ ತಿರುವು ಬರೋ ಬರೋಂಗಿಲ್ಲ, ಮ್ಯಾಲಿಂದ ಒಂದು ತಿರುವು
ಆಪ್ಷನ್ ಇದು ಹಸಿ ಮೆಣಸಿನ ಪೇಸ್ಟ್ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಓಕೆ, ಇದು ಸ್ವಲ್ಪ ಸ್ಪೈಸಿ ಸ್ಪೈಸಿ ಇರಲಿ ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು.
ಒಂದು ಕಪ್ ಹಾಲು ಹಾಕ್ತಾ ಇದ್ದೀನಿ, ಒಂಚೂರು ಹಗುರಾಗಲಿ ಅಂತ.
ನೆಕ್ಸ್ಟ್ ಏನು ಮಮ್ಮಿ?
ಎರಡು ಬ್ರಿಡ್ಜ್ ಬರ್ದಂಗೆ ಆಯ್ತಲ್ಲ,
ಒಂದು ಕಪ್ ಹಾಲು ಹಾಕ್ತೀನಿ.
ಹಾಲು.
ಒಂದು ಬಸ್ಸಿಂದು ಒಂದು ಇದು.
ಓಕೆ, ಇದು ಆ್ಯಕ್ಚುಲಿ ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟಿಗೆ ಮಮ್ಮಿ ಬೆಳ್ಳುಳ್ಳಿ ಜೀರಿಗೆ ರುಬ್ಬಿರೋದಲ್ಲ.
ಹ್ಞೂ ಹ್ಞೂ ಕರಿಬೇವು ಕೊತ್ತಂಬರಿ ಹಾಕಿ
ಹಾಂ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ರುಬ್ಬಿರೋ ಪೇಸ್ಟ್ ಅದು. ಆ್ಯಂಡ್ ಇವಾಗ ಒಂದು ಗ್ಲಾಸ್ ಹಾಲು.
ಮೊನ್ನೆ haveri ಮುಗಿದು ಹೋಗ್ತಿತ್ತಲ್ಲ ಎಲ್ಲ,
ಸ್ವಲ್ಪ ಎಣ್ಣೆ,
ಓಕೆ, ಒಂದು ಸ್ವಲ್ಪ ಎಣ್ಣೆ.
ಅದೆಲ್ಲ ರಿಟರ್ನ್ ಟಿಕೆಟ್ ಅಂತಂದ್ರೆ ಯಾರೋ ಬೇರೆಯವ್ರು ಬಂದ್ಬಿಟ್ಟಾರೆ.
ಎರಡು ಸ್ಪೂನ್.
ಹ್ಞೂ, ಎರಡು ಸ್ಪೂನ್ ಎಣ್ಣೆ.
ಅವ್ರು ಸಣ್ಣ ಪಂಡಿತ ಆದಂಗಿಲ್ಲ, ಮುದ್ದಾಮಿಲ್ಲ.
ನೀರು ಬಾಯ್ಲ್ ಆಗಲದು.
ಓಕೆ, ಇದು ಬಾಯ್ಲ್ ಆಗಬೇಕಂತ ಇವಾಗ. ಬಾಯ್ಲ್ ಆದಮೇಲೆ ಸಿಗೋಣ. ಮಮ್ಮಿ, ಈಗ ಭಾಳ ವರ್ಷ ಆತು ಮಾಡಿ, ಬಟ್ ರೆಸಿಪಿನ ನೆನಪೈತಾ ನಿಂಗೆ?
ಹ್ಞೂ ನೆನಪೈತಿ, ಅದು ಮಾಡಿಲ್ಲ ಅಷ್ಟ ಈಗ.
ಓಕೆ, ಅದೆಲ್ಲ ನೆನಪಿರ್ತೈತ ನಂಗೆ. ಒಂದು ಎರಡು ಮೂರು ಸರಿ ಮಾಡಿಲ್ಲ, ಮರ್ತೋಗ್ಬಿಡ್ತೈತಿ.
ಹಾಗೇನಿಲ್ಲ, ನೆನಪಿರ್ತದೆ. ಹ್ಞೂ
ಹ್ಞೂ, ಯಾಕೆ ಮಮ್ಮಿ ಡಲ್ ಅದಿದಿ? ಅವರು ನಾನು ವಿಡಿಯೋ ಆನ್ ಮಾಡಿದ ತಕ್ಷಣ ಸೈಲೆಂಟ್ ಆಗಿಬಿಟ್ರು. ಯಾಕೆ ಮಮ್ಮಿ
ಯಾಕಿಲ್ವಾ?
Full voice down? ಇದೇನೋ ಕುದಿಯೋಕ್ಕೆ ಸ್ಟಾರ್ಟ್ ಆಗಿಲ್ಲ. ಪಾಪ ಅವ್ರಿಗೆ ಜಾಸ್ತಿ ಮಾತಾಡ್ಸಿದ್ರೆ ಕಾನ್ಷಿಯಸ್ ಆಗ್ಬಿಡ್ತಾರೆ. ಸೊ ಕಮ್ಮಿ ಮಾತಾಡಿಸ್ತೀನಿ.
ಜೀರಿಗೆ ಹಾಕ್ತೇನೆ ಕುದಿ ನೀರು ಮುಂದೆ.
ಈಗ ಸ್ವಲ್ಪ ಜೀರಿಗೆ ಆ್ಯಡ್ ಮಾಡಿದರು. ಇದು ಕುದಿಯೋ ಮುಂದೆ ಹಾಕ್ಬೇಕಾ?
ಅಂದ್ರೆ ಕಲರ್ ಬಿಡ್ತತಲ್ಲ ಅದು.
ಓಕೆ,
ಹಿಟ್ಟು ಹಾಕ್ತಾ ಇದ್ದಾನೆ.
ಹ್ಞೂ, ಇವಾಗ ಅಕ್ಕಿ ಹಿಟ್ಟಿದು ಒಟ್ಟು ಎಷ್ಟು ನಾದಕ್ಕೆ ಬರುತ್ತಲ್ಲ ಅಷ್ಟು ಹಾಕಬೇಕು ಅಕ್ಕಿ ಹಿಟ್ಟನ್ನ. ನೀವು ಎಷ್ಟು ನೀರು ಹಾಕಿರ್ತೀರ ಅದ್ರ ಮೇಲೆ ಡಿಪೆಂಡು.
ಹಿಟ್ಟಿನ ಹದ ಬರ್ತತಲ್ಲ ಆ ಥರ.
ಓಕೆ, ರೊಟ್ಟಿ ಮಾಡ್ತೀವಲ್ಲ ಆ ಹದಕ್ಕೆ ಇದು ಮಾಡ್ಬೇಕಂತ. ಮಮ್ಮಿ ಇದು ಉಕ್ಕಾಕತ್ತು, ಹಿಂಗೆ ಬರ್ಬೇಕಾ?
ಹ್ಞೂ ಬಾಯ್ಲ್
ಓಕೆ, ಇವಾಗ ಹಿಂಗೆ
ಕುದಿ ನೀರು.
ಇದನ್ನು ಹಾಕಿದ್ಮೇಲೂ ಸ್ವಲ್ಪ ಕುದಿಸ್ಬೇಕಂತೆ.
ಇದು ಇವು ಸ್ಟೋರಿ ಯಾರು ಹಾಕೋತಾರ ಏನೋ ಜೋಕ್ ನೋಡ್ಬೋದು.
ಹ್ಞೂ ಓಕೆ, ಇವಾಗ ಹಿಂಗೆ ನಿಂಗೆ ಈ ರೆಸಿಪಿ ಯಾರು ಹೇಳಿದ್ರು ಮಮ್ಮಿ?
ಅಮ್ಮ ಮಾಡ್ತಿದ್ರು,
ಹ್ಞೂ
ನಮ್ಮಮ್ಮ ನನಗೆ ಹೇಳಿದ್ರು ಮಾಡಿದ್ದು.
ಇವಾಗ ನಮ್ಮಮ್ಮ ನನಗೆ ಹೇಳ್ಕೊಡ್ತಿದ್ದಾರೆ. ಹಿಂಗೆ ಮಾಡಿ ಇದನ್ನ ಇದೆಲ್ಲ ರೆಡಿ ಆದಮೇಲೆ ಸಿಗೋಣ. ಇವಾಗ ಇದೆಲ್ಲ ಹಿಂಗೆ ಅದೇ ಹಿಂಗೆ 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 ಮಾಡಿದ್ದಾರೆ. ಆಮೇಲೆ ಇವಾಗ ಸ್ವಲ್ಪ ಎಕ್ಸ್ಟ್ರಾ ಹಾಕಿ ಇದು ಇದು ಹಾಗೆ ಇರ್ಬೇಕಾ ಎಕ್ಸ್ಟ್ರಾ ಹಾಕಿದ್ದು?
ಇಲ್ಲ, ನಾ ಇದು ಮಾಡಿ ಆರಿಸ್ಬಿಡ್ತೇನೆ ಈಗ.
ಸ್ವಲ್ಪ ತೆಳುವಾಗಿತ್ತು ಅಂತ ಮತ್ತೆ ಎಕ್ಸ್ಟ್ರಾ ಹಿಟ್ಟು ಆ್ಯಡ್ ಮಾಡಿದ್ದಾರೆ. ಇದೊಂದು ಟೂ ಮಿನಿಟ್ಸ್ ಹಂಗೆ ಬಿಡ್ಬೇಕಾ?
ಹ್ಞೂ, ಬಿಟ್ಟು ಗ್ಯಾಸ್ ಆರಿಸಿ
ಇವಾಗ ಇದೊಂದು ಹ್ಞೂ ಇವಾಗ ಇದೊಂದು ಟೂ ಮಿನಿಟ್ಸ್ ಹಿಂಗೆ ಬಿಟ್ಟು ಆಮೇಲೆ ಗ್ಯಾಸ್ ಆಫ್ ಮಾಡಬೇಕು. ಇವಾಗ ಇಲ್ಲಿ ಕ್ಲೀನಿಂಗ್ ಎಲ್ಲ ನಡೀತಿದೆ, ಇದ್ರ ಮೇಲೇ ನಾದ್ತಾರಂತೆ.
ನಮ್ಮ ಹೊಲ್ದಾಗ ಟೋಟಲ್ ಹಾಕಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಇಪ್ಪತ್ತೈದು ಸಾವಿರ ರೂಪಾಯಿ
ಬಿಸಿ ಇದ್ದಾಗ ಹಾಕ್ಬಿಡೋದಾ?
ಬಿಸಿ ಇದ್ದಾಗ ನಾದಿದ್ರೆ ಇದು ಬರ್ತೈತಿ. ಒಂಚೂರು ಆರ್ಬೇಕಲ್ಲ ಅದು,
ಅವಾಗ ಇಪ್ಪತ್ತೈದಕ್ಕೆ ನಿಮಗೆ ಮೂವತ್ತು ಸಾವಿರ ಕೊಡೋಣ.
ಹೋಗಿರ್ವ ಕೈಗೆ ಇದು ಇಕ್ಲೆ ಇಟ್ಕೋಬೇಕಿತ್ತು.
ಆ ಮೂವತ್ತು ಸಾವಿರಕ್ಕೆ
ಅರ್ಧ ಹಾಕ್ಕೋತಾನೆ.
ಹ್ಞೂ
ಲಾಸ್ ಅಂತ. ಅದನ್ನ ನಡಿ ಐವತ್ತು ನಲ್ವತ್ತು ಮೂವತ್ತು ಬೈಕದು ಹನ್ನೆರಡು ತಿಂಗಳ ಇಪ್ಪತ್ನಾಲ್ಕು
ಆರ್ಲಿ ಚಟ್ನಿ ಒಗ್ಗರಣೆ ಹಾಕಂತಾನೆ.
ಓಕೆ. ಅಪ್ಪಾಜಿಗೆ ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಇದೆ ನೋಡಿ ಅಂತಂದರೆ ನೋಡೋದೇ ಇಲ್ಲ. ಇವಾಗ ಹಾಕಿ ಕೂರ್ಸಿದ್ದೀನಿ ಇಲ್ಲಿ ನೋಡಿ ಅಂತ.
ಅದು ಅದು ಮಾಡಿನ.
ನೋಡೋಕೆ ನೆನಪೇ ಆಗಲ್ಲ ಅವ್ರಿಗೆ, ಬೇರೆದೆಲ್ಲ ನೋಡ್ತಿರ್ತಾರೆ, ನಂದೇ ನೋಡಲ್ಲ. ಸೊ ಇವಾಗ ನಾನು ಬಂದಾಗಲೇ ಒಟ್ಟಿಗೆ ನನ್ನ ವಿಡಿಯೋಸ್ ತೋರಿಸ್ಬೇಕು ಇವ್ರಿಗೆ.
ಇವು ಕತ್ತಿ ಇದ್ರೆ ನಮ್ಮ ನೋಡಂಗಿಲ್ಲ ಚುಟಿ.
ಮೈನಾ ಹಣ್ಣು ಇದಾಗೈತೆ
ಇಲ್ಲಿ ನಮ್ಮಮ್ಮ ಏನು ಏನು ಮಮ್ಮಿನ ಚಟ್ನಿಗೆ ಒಗ್ಗರಣೆ ಹಾಕಿದ್ರು. ನಾನು ಹಿಂಗಾಗಿ ಅಪ್ಪಾಜಿನ ತೋರ್ಸ್ಕೊಂಡು ಬರೋಷ್ಟರಲ್ಲಿ ಹಾಕಿ ಬಿಟ್ಟಿದ್ದಾರೆ. ಸೊ ಇದು ಒಗ್ಗರಣೆಗೆ ಚಟ್ನಿ ಹಾಕೋದು. ಸೊ ಇದು ಯಾಕೆ ಹಾಕ್ತಾರೆ ಮಮ್ಮಿ ಒಗ್ಗರಣೆ?
ಟೇಸ್ಟ್ಗೆ.
ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ, ಯಾವುದಕ್ಕಾದ್ರೂ ಒಗ್ಗರಣೆ ಹಾಕಿದ್ರೆ ಮಜಾ ಅದು ಎಂಡ್.
ಹ್ಞೂ ಇದು ಮಿಕ್ಸಿಂಗ್ ಈಗ.
ಹ್ಞೂ, ಎಷ್ಟು ಬೇಕು ಅಷ್ಟು ಗಟ್ಟಿ ಚಟ್ನಿ ತೆಗೆದಿಡ್ತೇನೆ ಒಂಚೂರು.
ಓಕೆ, ಇದಕ್ಕೆ ಸ್ವಲ್ಪ ತಿಂದರು. ಓಕೆ, ಇವಾಗ ನ ಸ್ವಲ್ಪ ಆರಿದೆ ಇದು, ಆರುತ್ತಲ್ಲ.
ಹ್ಞೂ,
ಸೊ ಇವಾಗ ನಾದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಇವಾಗ ಇದು ರೆಡಿಯಾಗಿದೆ ಈ ಥರ.
ಇವಾಗ ಇದನ್ನ ಕೋಡ್ಬಳೆ ಥರ ಮಾಡೋದು. ನಂಗೆ ಈ ಥರ ಹಿಟ್ಟು ತಿನ್ನೋಕೆ ಇಷ್ಟ. ಇದು ಕೋಡ್ಬಳೆಗಿಂತ ಸ್ವಲ್ಪ ದಪ್ಪ ಇರ್ಬೇಕಲ್ಲ ಮೀನು.
ಹ್ಞೂ ತಿನ್ಬೇಕಲ್ಲ.
ಇದೇನು ಎಷ್ಟು ತಿಂದ್ರು ಚಿಕ್ಕ ಚಿಕ್ಕದಾಗಿರುತ್ತೆ, ಎಷ್ಟು ತಿಂದ್ರು ಹೊಟ್ಟೆ. ಸೊ ಈ ಥರ ಮಾಡಿ.
ಕರದ್ಮ್ಯಾಗ.
ಓಕೆ, ಇವಾಗ ನಾನು ಸ್ವಲ್ಪ ಮಮ್ಮಿಗೆ ಇದು ಕೋಡ್ಬಳೆ ಶೇಪ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ, ಆಮೇಲೆ ಸಿಗೋಣ. ಇವಾಗ ಇಷ್ಟು ರೆಡಿಯಾಗಿದೆ. ಅದು ತುಂಬ ದಿನ ಆಗೋಗಿತ್ತಲ್ಲ, ಹೆಂಗೆ ಫ್ರೈ ಮಾಡೋಕ್ಕೆ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಟೆಸ್ಟ್ ಮಾಡೋಕ್ಕೆ ಇಷ್ಟೇ ಮಾಡಿ ಸ್ಟಾಪ್ ಮಾಡಿದ್ದೀವಿ ಇವಾಗ. ಸೊ ಇವಾಗ ಇದು ಎಣ್ಣೆ ಕಾದ್ಮೇಲೆ ಹಾಕೋದು. ಅದೇನೋ ಒಂದೊಂದು ಸರಿ ಇಲ್ವಾ, ಒಂದೊಂದು ಸರಿ ಸಿಡಿತೈತ ಮಮ್ಮಿ?
ಹ್ಞೂ
ಸಿಡಿತೈತ?
ಹ್ಞೂ ಹಾಲು ಹಾಕಿರ್ತತಲ್ಲ ಅದಕ್ಕೆ.
ಓಕೆ, ಹಾಲು ಹಾಕಿದಾಗ ಸಿಡಿಯುತ್ತಂತೆ, ಅದಕ್ಕೆ ಸ್ವಲ್ಪ ಅದು ತುಂಬ ವರ್ಷನೇ ಆಗೋಗಿದೆ. ಸೊ ಟೆಸ್ಟ್ ಮಾಡೋಣ ಅಂತ ಇಷ್ಟು ಮಾಡಿದ್ದಾರೆ. ಇವಾಗ ಏನೇನಾಗುತ್ತೋ ನೋಡ್ಬೇಕು. ಇವಾಗ ಇಲ್ಲಿ ಟ್ರಯಲ್ ನಡೀತಿದೆ. ಸಿಡಿಯೋ ತಿಂದೆ ಹೋಗಿ ಹಿಂದೆ ಹೋಗಂತಿದ್ದಾರೆ ಇಲ್ಲಮ್ಮ. ಓಕೆ, ಇಲ್ಲಿ ಮಮ್ಮಿ ಬೈದಲ್ಲಿ ಮಾಡ್ತಿದ್ದಾರೆ. ಇದಕ್ಕೆ ಹೈ ಫ್ಲೇಮಲ್ಲೇ ಮಾಡ್ಬೇಕಂತೆ, ಯಾಕಂದರೆ ಇದು ಹಸಿ ಹಿಟ್ಟಲ್ವಾ, ಇದು ಅಕ್ಕಿ ಹಿಟ್ಟು ಮಾಡಿರೋದು. ಸೊ ಹೈ ಫ್ಲೇಮಲ್ಲಿ ಮಾಡಬೇಕಿತ್ತು. ಇಲ್ಲಿ ನೋಡಿ, ಮಮ್ಮಿನೂ ಬೈದಲ್ಲಿ ಇಷ್ಟು ದೂರ ನಿಂತು ಮಾಡ್ತಿದ್ದಾರೆ. ಆಗಿದೆ ಇದು. ಜಾಸ್ತಿ ಟೈಮ್ ಬೇಕಲ್ಲ ಮಮ್ಮಿ ಬೇಯಕ್ಕೆ?
ಹ್ಞೂ ಹಸಿ ಇರ್ತಾವಲ್ಲ.
ಇವಾಗ ನಾನು ಮಮ್ಮಿ ಒಟ್ಟಿಗೆ ಇದು ಇದು ಮಾಡಕ್ಕೆ ಕೂತಿದ್ವಿ, ಇದು ಹಾಲ್ಗರ್ಗಿನ. ಇಲ್ಲಿ ನೋಡಿ ಮಮ್ಮಿ ಮಾಡಿರೋ ಕ್ವಾಂಟಿಟಿ ಇದು, ಇಲ್ಲಿ ನಾನು ಮಾಡಿರೋದು. ಪ್ರೋ ಮಮ್ಮಿ ಇವನು. ಯಾರು ಮಮ್ಮಿ ಇಷ್ಟು ಸ್ಪೀಡು?
ಇವತ್ತು ತಿಂಡಿ ತಿನ್ಬೇಕಂತೀಯ, ನಾಳೆ ತಿನ್ಬೇಕಂತೀಯ?
ನೋಡಿ ಹೆಂಗಂತಾರೆ ನಮ್ಮ ಮಮ್ಮಿ.
ನೀನು ಹಂಗೆ ಮಾಡಿದ್ರೆ
ಏನೋ ಹೆಲ್ಪ್ ಮಾಡೋಣ ಅಂತ ಕೂತ್ರೆ ನಾನು ಹೆಲ್ಪ್ ಯಾವ ಮೂಲೆಗೂ ಹತ್ತುತ್ತಿಲ್ಲ ಇಲ್ಲಿ. ಓಕೆ, ನಮ್ಮ ಅಳಿಲು ಸೇವೆಯನ್ನು ಪ್ರಾರಂಭಿಸೋಣ ಮತ್ತೆ.
ಅಯ್ಯೋ ಸರಿ ಆಗ್ತಿಲ್ಲ ಇದು, ಈ ಪ್ಲೇಟೇ ಅಲ್ಲಾಡ್ತಿದೆ. ಓಕೆ, ನಮ್ಮ ಅಳಲು ಸೇವೆ ಮುಗಿಸಿ ಆಮೇಲೆ ಸಿಗೋಣ. ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಇದು ಕಿರಣ್ಗೆ ಹೊಸ ಟೇಸ್ಟ್ ಇದು. ಸಾಂಗ್ ಟೇಸ್ಟ್ ಹೆಂಗೆ ಅನಿಸುತ್ತೆ ಅಂತ ಕೇಳೋಣ. ತಿಂತಿರುವ ಕಿರಣ್ ಅವ್ರಿಗೆ ಟೇಸ್ಟ್ ತೋರ್ಸೋಕ್ಕೆ ನೋಡ್ತಿದ್ವಿ. ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ ಟ್ರೈ ಮಾಡ್ತಿರೋದು.
ಬಿಸಿ
ಎಕ್ಸ್ಪ್ರೆಷನ್ನೇ ಏನಿದು ಅನ್ನೋ ಥರ ಇದೆ.
ಈಗ ಬಿಸಿ ಹಾಕು, ಇದು ಸರಿ.
ಅವನಿಗೆ ಪ್ರಸಾದ.
ಹೆಂಗೈತೆ ಕಿರಣ್?
ಆ್ಯಕ್ಚುಲಿ ಫಸ್ಟ್ ಟೈಮ್ ತಿಂದಾಗ ಕಿರಣ್ಗೆ ಇಷ್ಟ ಆಗಿಲ್ಲ, ಬಟ್ ತಿಂತ ತಿಂತ ಆಮೇಲೆ ಇಷ್ಟ ಆಯಿತು ಅಂತ ಅವನೇ ಹೇಳ್ದ.
ಓಕೆ, ತಿಂದಿದ್ದ ಫಸ್ಟ್? ಇಲ್ಲ.
First time.
ಇವಾಗ ನಾವು ಎಲ್ಲಿ ಇವನು ಮಧ್ಯಾಹ್ನ ನೆಮ್ಮದಿಯಾಗಿ ಸರಿಯಾಗಿ ಊಟ ಆಗಿದೆ, ಜಾಸ್ತಿ ಮಲಗಬೇಕು ತಾನೆ. ಇಲ್ಲ ಎಲ್ಲಾದ್ರೂ ಹೋಗೋಣ ಹೋಗೋಣ ಅಂತ ನಿದ್ದೆಲ್ಲೂ ಕನ್ವಸ್ತಿದ್ದ ಅನ್ಸುತ್ತೆ. ಬೇಗ ಎದ್ದೇಳ್ಸಿ ಎಲ್ಲಿ ಯಾವ್ದು ಸಾಲು ಮರದ ತಿಮ್ಮಕ್ಕ ಪಾರ್ಕ್. ಸುಮ್ಮನೆ ನಿನ್ನೆ ಮಾತಾಡಿತ್ತು, haveri ಲಿ ಏನಿದೆ ಅಂತ ಕೇಳ್ತಿದ್ದಾಗ, ಸರಿ ಇಲ್ಲೊಂದು ಪಾರ್ಕ್ ಇದೆ ಹೋಗಿ ಬರೋಣವಾ, ನಾನು ನೋಡಿಲ್ಲ ಅಂತಂದೆ. ನಿದ್ದೆಲೂ ಎದ್ದು ಇವನು ಹೋಗ್ ಬರೋಣ ಬಾ ಪಾರ್ಕ್ ಹೋಗೋಣ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದ್ದೇನೆ. ಇವಾಗ ಆ ಪಾರ್ಕ್ ನೋಡಿದ್ರೆ ಆರು ಗಂಟೆ ಕ್ಲೋಸ್ ಆಗುತ್ತೆ. ಇವಾಗ ಫೈವ್ ಟ್ವೆಂಟಿ. ಇವಾಗ ಇಲ್ಲಿಂದ ಒಂದ್ ಏಳು ಕಿಲೋಮೀಟರ್ನ ಇದೆ ಮನೆ. ಇವಾಗ ಸ್ಪೀಡಾಗಿ ಓಡಿಸ್ತಿದೆ ನೋಡಿ. I don't ಏನ್ ಮಾಡ್ತ ಅಲ್ಲಿ ಏನಿರುತ್ತೆ ಅಂತಾನು ಗೊತ್ತಿಲ್ಲ. ಸುಮ್ಮನೆ ಗೂಗಲ್ ಅಲ್ಲಿ ಫೋಟೋಸ್ ನೋಡಿದ್ವಿ, ಏನೋ ಚಿಕ್ಕ ಮಕ್ಳು ಆಟ ಆಟ ಆಡೋದು ಅದೆಲ್ಲ ಇದೆ ಪಾರ್ಕ್ ಅಂತ. ಸೊ ಹೋಗ್ತಿದ್ವಿ ಇವಾಗ. ಏನ್ ಹೋಗೋಷ್ಟ್ರಲ್ಲಿ ಕ್ಲೋಸ್ ಆಗಿರುತ್ತಾ ಏನೋ, ಸುಮ್ಮನೆ ಹಿಂಗ್ ಹೋಗಿ ಹೊರಗಡೆ ಬರೋಷ್ಟರಲ್ಲೇ ಟೈಮ್ ಆಗಿರುತ್ತಾ ಗೊತ್ತಿಲ್ಲ. ಯಾಕೆ ಕಿರಣ್ ಅಷ್ಟು ಸಾಲ್ ಮರದ ತಿಮ್ಮಕ್ಕ ಪಾರ್ಕ್ ನೋಡಕ್ ಇಂಟ್ರೆಸ್ಟ್ ನಿಮ್ಗೆ?
ಮನೆ ಕೂತ್ಕೊಂಡು ಬೇಜಾರಾಗತ್ತಲ್ಲ ಅದಕ್ಕೆ.
ಇದ್ ಯಾವ್ದದು ಬಂದಿರೋದ್ ಒಂದಿನ ಹಿಂಗ್ ಆಡ್ತಾನೆ ನೋಡಿ. ನಿನ್ನೆ ಅದಕ್ಕೆ ನಡ್ಕೊಂಡು ವಾಕಿಂಗ್ ಮಾಡ್ಕೊಂಡು ಸ್ಕೂಲ್ ಕರ್ಕೊಂಡೋಗಿದ್ದೆ. ಇವಾಗ ಗಾಡಿಲಿ ಹೋದ್ರೆ ಎಷ್ಟು ಒಂದೂವರೆ ಕಿಲೋಮೀಟರ್ ಇತ್ತು. ಐದ್ ನಿಮಿಷ ಹೋಗಿ ಐದ್ ನಿಮಿಷ ಬರ್ತೀವಿ. ಜಾಸ್ತಿ ಅಂದ್ರೆ ಒಂದ್ ಹತ್ತು ನಿಮಿಷ ಅಲ್ಲಿರ್ತೀವಪ್ಪ. ಅರ್ಧ ಗಂಟೆಲಿ ಎಲ್ಲ ಕೆಲಸ ಮುಗ್ದೋಗುತ್ತೆ. ಇವನ್ನೆಲ್ಲಿ ಕರ್ಕೊಂಡು ಹೋಗ್ಬೇಕು haveri ಲಿ? ಅದಕ್ಕೆ ವಾಕಿಂಗ್ ಮಾಡಿಸ್ಕೊಂಡು ಕರ್ಕೊಂಡೋಗಿದ್ದೆ. ಇಲ್ಲೂ ವಾಕಿಂಗ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಿತ್ತಾ?
ಹ್ಞೂ.
ಹಾ ಹೌದಾ ಕಿರಣ್?
ಎಸ್.
ಅಯ್ಯೋ, ಸೊ ಇವಾಗ ಹೊರಟಿದೀವಿ, ಹೆಂಗಿರುತ್ತೆ ಅಂತ ಬನ್ನಿ ತೋರಿಸ್ತೀವಿ ನಿಮ್ಗೂ. ಇವಾಗ ಇಲ್ಲಿ ಬಂದಿದ್ದೀವಿ ಸಾಲು ಮರದ ತಿಮ್ಮಕ್ಕ ಸಸ್ಯೋದ್ಯಾನ ಕರ್ಜಿಗೆ. ಯಾರು ಜನನೇ ಕಾಣಿಸ್ತಿಲ್ಲ ಇಲ್ಲಿ. ಬನ್ನಿ ನೋಡೋಣ ಏನಾಗುತ್ತೆ.
ಬೀಗ ಹಾಕಿದ್ ಬಿಡು.
ಇದು
ಹ್ಞೂ.
ಅಯ್ಯೋ ಕ್ಲೋಸ್ ಆಗೋಗಿದೆ ಇದು. ಇವಾಗ ಇಲ್ಲಿ ಬರೋದೇನೋ ಬಂದ್ವಿ, ಏನು ಮ್ಯಾಪಲ್ಲಿ ಆರು ಗಂಟೆ ಕ್ಲೋಸ್ ಅಂತ ಇತ್ತು, ಬಟ್ ಇಲ್ಲಿ ಬಂದು ನೋಡಿದ್ರೆ ಫೈವ್ಗೆ ಕ್ಲೋಸ್ ಅಂತಿದ್ದು. ಇಲ್ಲಿಂದಾನೇ ತೋರಿಸ್ಬಿಡ್ತೀನಿ ಬನ್ನಿ ನಿಮಗೆ.
ಇಲ್ಲೇನೋ ಹಿಂಗಿದೆ, ಇಲ್ಲೇನೋ ಉಯ್ಯಾಲೆ ಇದು, ಮತ್ತೇನಿದೆ ಅಷ್ಟೇ. ಅಲ್ಲೇನೇನೋ ಆಟ ಸಾಮಾನಿದೆ ಚಿಕ್ಕ ಮಕ್ಕಳಿಗೆ, ಅಷ್ಟೇ ಇರೋದಿಲ್ಲ, ಏನಿಲ್ಲ. ಕ್ಲೋಸ್ಡ್ ಟೆನ್ ಟು ಫೈವ್. ನೋಡಿ, ಗೂಗಲಲ್ಲಿ ತಪ್ಪು ಅಪ್ಡೇಟ್ ಮಾಡಿದ್ದಾರೆ, ಸಿಕ್ಸ್ ಅಂತ ಇದೆ, ಇಲ್ಲಿ ಫೈ, ಟೆನ್ ಟು ಫೈ ಅಷ್ಟೇ. ಕಿರಣ್, ನೆಕ್ಸ್ಟ್ ಎಲ್ಲಿಗೆ ಹೋಗೋಣ?
ಕುತ್ಕ ಇಲ್ಲೇ.
ಹಾಂ, ಏನು ಮಾಡೋದು?
ಮನೆಗೆ ಹೋಗಿ ಏನ್ ಮಾಡ್ತೀವಿ? ಅಲ್ಲೂ ಕುತ್ಕೋಬೇಕು ತಾನೆ, ಮತ್ತೆ ಇಲ್ಲೇ ಕುತ್ಕ.
ಇವ್ ಒಟ್ನಲ್ಲಿ ಮನೆಗೆ ಹೋಗ್ಬಾರ್ದು, ಎಲ್ಲಾದರೂ ಹೊರ್ಗಡೆ ಹಿಂಗೆ ಕೂತಿರ್ಬೇಕಷ್ಟೇ.
ಎಸ್, ಏನ್ ಮಾಡ್ತೀವಿ ಮನೆಗೆ ಬೇಜಾರು.
ಯಾಕೆ ಕಿರಣ್ ಹಂಗೆ? ನಾನು ದಿನ ಮನೇಲಿರಲ್ವ ಅಲ್ಲಿ?
ಹ್ಮ್ ನಿನಗರ ಹೊರಗೆ ಅಡ್ಡಾಡಕ್ ವಾಕ್ ಮಾಡಕ್ ಜಾಗ ಐತಿ, ಮಾಡಕ್ ಕೆಲ್ಸ ಇರ್ತಾವ ಮನೆಗೆ.
ಹಾಂ, ನಾನು ಎಲ್ಲಾದರೂ ಹೊರಗಡೆ ಹೋಗ್ತೀನಿ. ನಮ್ಮ ಮನೇಲೂ ಜ
ಹಾ,
ಅಲ್ಲ ನೋಡಿ, ಅಳಿಯ ಬಂದಿದ್ದಾನೆ, ಆರಾಮಾಗಿರ್ಲಿ, ರೆಸ್ಟ್ ಮಾಡಲಿ ಅಂತ ಏನು ಕೆಲಸ ಹೇಳಿಲ್ಲ ಅಂತಂದರೆ ಕೆಲಸ ಬೇಕಂತೆ. What to do ಇವಾಗ? ಇನ್ನು haveri ಲಿ ಏನು ತೋರಿಸ್ಲಪ್ಪ ಇವನು ಇವಾಗ? ಆ್ಯಕ್ಚುಲಿ ಬೆಳಗ್ಗೆ ಬರಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಎಷ್ಟು ಟಿಫನ್ ಎಲ್ಲ ಮುಗಿಸೋಷ್ಟರಲ್ಲೇ ಹನ್ನೊಂದು ಹನ್ನೊಂದುವರೆ ಆಗೋಗಿತ್ತು. ಇನ್ನೇನು ಹನ್ನೊಂದು ಗಂಟೆ ಆಯಿತು, ಹತ್ತು ಗಂಟೆ ಇನ್ನೇನು ರೆಡಿ ಆಗೋಷ್ಟರಲ್ಲಿ ಹನ್ನೊಂದು ಗಂಟೆ ಆಗುತ್ತೆ.
ಹತ್ತು ಗಂಟೆ ಹತ್ತು ಗಂಟೆ
ಇನ್ನೇನು ಬಿಸಿಲಿರುತ್ತೆ ಬೇಡ ಅಂತ ಅವಾಗ ಕ್ಯಾನ್ಸಲ್ ಮಾಡ್ತು.
ಕ್ಯಾನ್ಸಲ್ ಮಾಡಿದೆ.
ನಾನು ಕ್ಯಾನ್ಸಲ್ ಮಾಡಿದೆ, ಓಕೆ, ನಾನು ಕ್ಯಾನ್ಸಲ್ ಮಾಡಿದ್ದು. ಇವಾಗ ಸಂಜೆಗೆ ಕ್ಲೋಸ್ ಆಗಿದೆ. ಇಲ್ಲೇ ಸ್ವಲ್ಪ ಹೊತ್ತು ಕೂತು ಇನ್ನೇನು, ಇವತ್ತು ಆ್ಯಕ್ಚುಲಿ ಥರ್ಸ್ಡೇ ಬೇರೆ, ಬಾಬಾ ಟೆಂಪಲ್ಗೆ ಹೋಗಿ ಮನೆಗೆ ಹೋಗಿ ಊಟ ಮಾಡಿ ಟಚ್ ಮಾಡೋದು ಅಷ್ಟೇ. ಓಕೆ, ಇವಾಗ ಮನೆಗೆ ಬಂದ್ವಿ. ಇಲ್ಲಿ ಸ್ಪೆಷಲ್ ಗೆಸ್ಟ್ ಒಬ್ರು ಬಂದಿದ್ದಾರೆ, ನವೀನ್ ಬ್ರೋ. ಸೊ ಇವನಿಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು. ಇವಾಗ ಹೇಳ್ತಿದ್ದೆ ಸ್ಟಾರ್ಟ್ ಆಗಿದ್ದು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡು ಅಂತ. ಅಣ್ಣ, ಆಮೇಲೆ ವಿಡಿಯೋಸ್ ಚೆಕ್ ಮಾಡ್ತಿ? ಓಕೆ, ಚೆಕ್ ಮಾಡ್ತಾನಂತೆ, ಸಬ್ಸ್ಕ್ರೈಬ್ ಮಾಡ್ತಾನೆ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಮತ್ತೆ ಅಣ್ಣ ಸಮಾಚಾರ
ಏನಿಲ್ಲ.
ಏನಾರ ಹೇಳ್ಬೇಕಪ್ಪ ನೀವು? ಹಾಂ, ಕ್ಷೇಮ ಸಮಾಚಾರ ತಿಳಿಸಿ, ಮಾತಾಡು.
ಯಾವಾಗ ನಂಗೆ ಮಾತಾಡಕ್ ಬರಲ್ಲ.
ನೀನ್ ವಿಡಿಯೋ ಹಿಡ್ಕೊಂಡ್ರೆ ಮಾತಾಡಕ್ ಆಗಲ್ಲ ಗುರು.
ನೀನು ಏನ್ ಗೊತ್ತಾ, ಅದನ್ನ ಎಡಿಟ್ ಮಾಡಿ ಎಲ್ಲಿವರೆಗೂ ಓಕೆ ಅಂತೈತಲ್ಲ ಅಲ್ಲಿ ಮಟ್ಟ ಎಡಿಟ್ ಮಾಡು ನನಗೆ.
ಹೇಳು. ನನ್ ಕ್ಯಾಮ್ರಾ ಹಿಡಿದ ತಕ್ಷಣ ಜಿಪ್, ಏನು ಮಾತಾಡ್ತಿಲ್ಲ.
ಇವತ್ತು ಆ್ಯಕ್ಚುಲಿ ಥರ್ಸ್ಡೇ ಇತ್ತು, ಅದಕ್ಕೆ ಬಾಬಾ ಟೆಂಪಲ್ಗೆ ಬಂದ್ವಿ. ನಂಗೆ ಹೇಗೆ ಬಾಬಾ ಟೆಂಪಲ್ಗೆ ಹೋಗೋದು ಅಭ್ಯಾಸ ಆಯಿತು ಅಂತಂದರೆ, ಮುಂಚೆ ಆ್ಯಕ್ಚುಲಿ ಪಿ ಜಿಲಿ ಇದ್ದಾಗ ಬ್ಯಾಂಗ್ಳೂರಲ್ಲಿ ಪ್ರಸಾದ ತಿನ್ನಬೇಕು ಅಂತ ಹೋಗ್ತಿದ್ದಿದ್ದು. ಪಿ ಜಿಲಿ ಊಟ ಸ ಚೆನ್ನಾಗಿರ್ತಿರ್ಲಿಲ್ಲ, ಅದಕ್ಕೋಸ್ಕರ ಹೋಗಿ ಹೋಗಿ ಅಭ್ಯಾಸ ಆಗ್ಬಿಡ್ತು. ಅದೊಂಥರ ಅಲ್ಲಿ ಬಾಬಾ ಟೆಂಪಲ್ಗೆ ಹೋದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ. ಇವಾಗ ಆ ಥರ ಅಭ್ಯಾಸ ಆಗಿದೆ. ನಿಮಗೂ ಬಾಬಾ ಪ್ರಸಾದ ಇಷ್ಟನಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇದು ನೆಕ್ಸ್ಟ್ ಡೇ ಆ್ಯಕ್ಚುಲಿ ನೆನ್ನೆ vlog ಏನು ಮಾಡಿಲ್ಲ. ಸೊ ಇವಾಗ ಫೈನಲಿ ಊರಿಗೆ ಹೋಗ್ತಿದ್ವಿ ಮತ್ತೆ. ಇಲ್ಲಿ ಕಿರಣ್ ಅವರು ಆಲ್ರೆಡಿ ಬ್ಯಾಗ್ ಹಾಕೊಂಡು ರೆಡಿ ಆಗಿದ್ದಾರೆ. ಮಾಮಿ ಬಾಯ್ ಬಾಯ್. ಹೋಗಿ ಬರ್ರಿ. ಇದೇನಿದೆ ಯಾವ್ದು
ಮೇನ್ಸ್
ಮೈನ್ಸ್
ಅಪ್ಪಾಜಿ ಸ್ಟೇಷನ್ಗೆ ಡ್ರಾಪ್ ಮಾಡಿ ಹೋದರು.
ಇದು ಯಾವ್ದು ಅಂತ ಗೊತ್ತಿಲ್ಲ.
ಟ್ರೈನ್ ಅಷ್ಟೊಂದೇನು ರಶ್ ಇರಲಿಲ್ಲ, ಖಾಲಿನೇ
ಎಷ್ಟು ಅದೇ
ಹ್ಞೂ ಫುಲ್ಲು ಅಷ್ಟು ದೂರಕ್ಕಿದೆ ಟ್ರೈನ್ ಇದು.
ಇತ್ತು. ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಅದನ್ನು ಮಾಡ್ತಿದ್ದೆ ಅಪ್ಲೋಡ್ ಮಾಡೋಕ್ಕೆ. ಟ್ರೈನ್ ನೋಡಿ ಎಷ್ಟೊಂದು ಖಾಲಿ ಇದೆ, ಜನನೇ ಇಲ್ಲ. ಅದಕ್ಕೆ ಸುಮ್ಮನೆ ಓಡಾಡ್ತಿದ್ವಿ ಟ್ರೈನಲ್ಲಿ. ಆ್ಯಂಡ್ ಆಲ್ಸೋ ಈ ಟ್ರೈನ್ ತುಂಬ ಕನ್ವೀನಿಯೆಂಟ್ ಇದೆ ನಮಗೆ ಓಡಾಡೋಕ್ಕೆ.
ಇಲ್ಲಿ ಬಾಸ್ ಅವರು ಕರಿಯಕ್ ಬಂದಿದ್ದಾರೆ ನಮ್ಮನ್ನ. ಏನೋ ಮುಖ ತೋರ್ಸಲ್ವಂತೆ ನಮ್ಮ vlogಗೆ. ಯಾಕಾರು
ನಾನು ಇರೋದ್ ನೋಡಿದ್ರೆ ಸಾಕು.
ಎಫೆಕ್ಟ್ ಆಗ್ತೀನಿ.
ಯಾಡ ಎಫೆಕ್ಟ್.
ಏನಾರು ನಮ್ಮನ್ನೆಲ್ಲ ಮಿಸ್ ಮಾಡ್ಕೊಂಡ
ಎಂತ ಕಾಮಿಡಿ
ಹಂಗಿದ್ರೆ ಇನ್ನೊಂದೆರಡು ದಿನ ಇರ್ಬೇಕಿತ್ತ.
vlog ಮಾಡಾರಿರ್ಲಿಲ್ಲ ಅಷ್ಟೇ.
ಅಂದ್ರೆ ನಮ್ಗೇನ್ ಬೆಲೆ ಇಲ್ಲ.
ಅದು ನೀವು ಯೋಚನೆ ಮಾಡ್ಬೇಕು.
ಊರ್ ಬಂತು ಅಂದ ತಕ್ಷಣ ಓಡ್ತಿದಾರ ಹಂಗೆ. ಕಿರಣ್, ಹ್ಞೂ ಹೆಂಗ ಅನಿಸ್ತಿದೆ?
ಸುಮ್ಮನೆ ನಮಗೆ.
ಬಾಯ್ಸ್ ನನ್ನನ್ನು ನಂಬಿಟ್ಟು ನನಗೆ ಡ್ರೈವಿಂಗ್ ಕೊಡ್ತಿದ್ದಾರೆ. ಇವಾಗ ನಾನು ಡ್ರೈವ್ ಮಾಡ್ಕೊಂಡು ಮನೆಗೆ ಹೋಗ್ತೀನಿ.
ಹ್ಮ್.
ಇದನ್ನೇನು ವಿಡಿಯೋ ಮಾಡಲ್ಲ, ಮನೆಗೆ ಹೋದ್ಮೇಲೆ ಸಿಗೋಣ. ಬಾಯ್. ಇಷ್ಟು ಸಾಕು ಬಿಡು.
ಸೀಟ್ ಎಳ್ಕ ಮುಂದಕ್ಕೆ.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. ಹೋಪ್ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ guys. Thank you so much for watching.